ಸ್ನೇಹಿತರೆ, ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆ ಹೊಂದಿ ಸ್ವತಂತ್ರದ ಹಾದಿಗೆ ಮುನ್ನುಗ್ಗಲು ನಮ್ಮ ಭಾರತೀಯರೆಲ್ಲರೂ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ನಮಗೆ ಸ್ವತಂತ್ರ ಸಿಕ್ಕಿತ್ತೇನೋ ನಿಜ. ಆ ಸ್ವತಂತ್ರವನ್ನು ಯಾವ ರೀತಿ ಉಪಯೋಗಿಸಿಕೊಂಡು ನಮ್ಮ ದೇಶವನ್ನು ಮುನ್ನಡೆಸಬೇಕು ಎಂಬ ವಿಚಾರವಾಗಿ ನಮ್ಮ ದೇಶಕ್ಕೆ ಒಂದು ಅತ್ಯದ್ಭುತವಾದ ಸಂವಿಧಾನದ ಅವಶ್ಯಕತೆ ಇತ್ತು. ಸ್ನೇಹಿತರೆ, ಸಂವಿಧಾನ ರಚನೆಯ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ತಂದಿರುತ್ತೇನೆ. ಸ್ನೇಹಿತರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕನ್ನು ಕೊಡಿ. ನಮ್ಮ ಭಾರತ ದೇಶ ಅತಿ ವಿಶಿಷ್ಟವಾದ ಸಂವಿಧಾನವನ್ನು ಹೊಂದಿದಂಥ ದೇಶ. ಸ್ನೇಹಿತರೆ, ಜನವರಿ ಇಪ್ಪತ್ತಾರು ಗಣರಾಜ್ಯದ ದಿನದ ಐತಿಹಾಸಿಕ ಹಿನ್ನೆಲೆ ಏನು? ಸಂವಿಧಾನ ಯಾವ ರೀತಿ ರಚನೆಯಾಯಿತು? ರಚನಾ ಸಮಿತಿಗೆ ಕೈಗೊಂಡ ಮಹತ್ವದ ನಿರ್ಧಾರಗಳೇನು? ಸಂವಿಧಾನ ರಚನೆಗೆ ಎಷ್ಟು ದಿನ ತೆಗೆದುಕೊಂಡರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರರ ನಮ್ಮ ದೇಶಕ್ಕೆ ನೀಡಿದ ಸಂವಿಧಾನದ ಮಹತ್ವದ ಕೊಡುಗೆಗಳೇನು ಎಂಬ ವಿಚಾರವನ್ನು ನಾವು ಈ ದಿನ ತಿಳಿದುಕೊಳ್ಳಬೇಕಾಗಿದೆ. ಇಡೀ ಪ್ರಪಂಚದಲ್ಲಿಯೇ ಎಲ್ಲ ದೇಶದ ಸಂವಿಧಾನಗಳಿಗೆ ಹೋಲಿಕೆ ಮಾಡಿದರೆ ಅತಿ ದೊಡ್ಡದಾದ ಸಂವಿಧಾನವನ್ನು ಹೊಂದಿದಂಥ ದೇಶ ಅದು ನಮ್ಮ ಭಾರತ ಮತ್ತು ಭಾರತದ ಸಂವಿಧಾನ. ಪ್ರಿಯ ಸ್ನೇಹಿತರೆ, ನಮ್ಮ ಭಾರತ ಸಂವಿಧಾನಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಸಂವಿಧಾನ ಲಿಖಿತ ರೂಪದ ಸಂವಿಧಾನವಾಗಿ ರೂಪುಗೊಂಡಿದೆ. ಈ ಸಂವಿಧಾನದ ರಚನಾ ಸಭೆಯ ಪರಿಕಲ್ಪನೆಯನ್ನು ನಾವು ಸಂಪೂರ್ಣವಾಗಿ ಅಮೇರಿಕದಿಂದ ಪಡೆದುಕೊಂಡಿದ್ದೇವೆ. ನಮ್ಮ ಸಂವಿಧಾನದ ರಚನೆ ಆಗಬೇಕಾದರೆ ನಮ್ಮ ಸಂವಿಧಾನಕ್ಕೆ ರಚನಾ ಸಭೆ ಅವಶ್ಯಕತೆ ಇದೆ ಎಂಬ ವಿಚಾರವನ್ನು ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಎಂ ಎನ್ ರಾಯ್ ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡುತ್ತಾರೆ. ಈ ವಿಚಾರವನ್ನು ಮನಗಂಡ ಜವಾಹರ್ಲಾಲ್ ನೆಹರು ಅವರು ಈ ವಿಷಯವನ್ನು ಕುರಿತುಕೊಂಡು ಅವರೊಂದು ಹೆಜ್ಜೆ ಮುಂದಿಟ್ಟು ಏನು ಹೇಳ್ತಾರೆ ಅಂದರೆ, ಸಂವಿಧಾನ ರಚನೆ ಸಭೆ ಆಗಬೇಕಾದರೆ ಆ ಸಭೆಯ ಸದಸ್ಯರು ನಮ್ಮ ಭಾರತ ದೇಶದ ಚುನಾಯಿತ ವ್ಯಕ್ತಿಗಳಿಂದ ಕೂಡಿರಬೇಕು ಎಂಬ ಯೋಜನೆಯನ್ನು ಮಾಡಿ ಅದನ್ನು ಜಾರಿಗೆ ತರ್ತಾರೆ. ಕ್ಯಾಬಿನೆಟ್ ಆಯೋಗದ ಶಿಫಾರಸಿನ ಆದೇಶದಂತೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಚುನಾವಣೆ ಮತ್ತು ನಾಮಕರಣ ಇವೆರಡರ ಪ್ರಕ್ರಿಯೆ ನಡೆದು ಅಂತಿಮವಾಗಿ ಅದೇ ವರ್ಷ ಜುಲೈ ತಿಂಗಳಲ್ಲಿ ನಮ್ಮ ಸಂವಿಧಾನ ರಚನಾ ಸಭೆಗೆ ಮುನ್ನೂರ ಎಂಬತ್ತೊಂಬತ್ತು ಜನ ಆಯ್ಕೆ ಆಗ್ತಾರೆ. ಇದಾದ ನಂತರದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯಲ್ಲಿ ಪಾಕಿಸ್ತಾನ ಮತ್ತು ಭಾರತ ದೇಶ ವಿಭಜನೆ ಆದ ಮೇಲೆ ಎರಡುನೂರ ತೊಂಬತ್ತೊಂಬತ್ತು ಚುನಾಯಿತ ಪ್ರತಿನಿಧಿಗಳು ನಮ್ಮ ಭಾರತ ದೇಶದಲ್ಲಿ ಉಳಿದುಕೊಳ್ತಾರೆ. ಇದಾದ ನಂತರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ನಮ್ಮ ಭಾರತದ ಸಂವಿಧಾನ ರಚನೆಯಾಗುತ್ತೆ. ಸ್ನೇಹಿತರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬ್ರಿಟನ್, ಜರ್ಮನಿ, ಕೆನಡಾ ಹಾಗೂ ಆಸ್ಟ್ರೇಲಿಯಾ ಸೇರಿದಂತೆ ಇನ್ನೂ ಅನೇಕ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ನಮ್ಮ ದೇಶ ಮತ್ತು ನಮ್ಮ ದೇಶದ ಜನಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಸಂವಿಧಾನವನ್ನು ರಚನೆ ಮಾಡ್ತಾರೆ.
ಇನ್ನೊಂದು ಮುಖ್ಯವಾದ ವಿಚಾರವೇನೆಂದರೆ, ನಮ್ಮ ಭಾರತೀಯ ಸಂಪೂರ್ಣ ಸಂವಿಧಾನವು ಪೂರ್ಣವಾಗಿ ಕೈ ಬರಹದಲ್ಲಿಯೇ ಬರೆಯಲಾಗಿದೆ. ಇಂದಿಗೂ ಸಹ ಸಂವಿಧಾನದ ಪ್ರತಿಗಳನ್ನು ನಮ್ಮ ಪಾರ್ಲಿಮೆಂಟ್ ಲೈಬ್ರರಿಯಲ್ಲಿ ಕಾಣಬಹುದು. ನಮ್ಮ ಭಾರತ ದೇಶದ ಸಂವಿಧಾನದ ಮೂಲ ಪ್ರತಿಯು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಕೈ ಬರಹದ ರೂಪದಲ್ಲಿ ನಾವು ಇಂದಿಗೂ ಕಾಣ್ತೇವೆ. ಸಂವಿಧಾನದ ರಚನೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸಿ ಅಖಂಡ ಸಂವಿಧಾನವನ್ನು ನಮ್ಮ ಭಾರತಕ್ಕೆ ಒಪ್ಪಿಸಿದ ಮಹಾನಾಯಕರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಇದೇ ಕಾರಣದಿಂದಾಗಿ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯಲಾಗುತ್ತೆ. ಪ್ರಿಯ ವೀಕ್ಷಕರೇ, ನಮ್ಮ ಭಾರತ ದೇಶ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವತಂತ್ರ ಪಡೆದ ನಂತರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕರಡು ಸಮಿತಿ ಸಿದ್ಧವಾಗುತ್ತೆ. ಇದಾದ ನಂತರ ನವೆಂಬರ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳರಂದು ಪಾರ್ಲಿಮೆಂಟ್ನಲ್ಲಿ ಮಂಡಿಸಲಾಗುತ್ತೆ ಸಂವಿಧಾನದ ವಿಚಾರವನ್ನು. ಈ ಸಂವಿಧಾನದ ವಿಚಾರ ಮಂಡಿಸಿದ ವಿಚಾರವಾಗಿ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಎಲ್ಲ ಸದಸ್ಯರುಗಳ ಒಪ್ಪಿಗೆ ಮೇರೆಗೆ ಅಂಗೀಕರಿಸಿದ ತದನಂತರದಲ್ಲಿ ಸಂಪೂರ್ಣ ಭಾರತ ದೇಶದ ರಾಜ್ಯಗಳನ್ನು ಗಣನೆಗೆ ತೆಗೆದುಕೊಂಡು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನವನ್ನು ಭಾರತೀಯರಿಗೆ ಅನುಕೂಲ ಆಗುವ ರೀತಿಯಲ್ಲಿಗೆ ಜಾರಿಗೆ ತರಲಾಗುತ್ತೆ. ಆ ದಿನವನ್ನೇ ಗಣರಾಜ್ಯ ದಿನವೆಂದು ನಾವು ಇವತ್ತು ಪರಿಗಣಿಸ್ತಾ ಇದ್ದೀವಿ. ಸ್ನೇಹಿತರೆ, ಈ ಮೇಲಿನ ಎಲ್ಲ ವಿಚಾರವನ್ನು ತಿಳಿದ ನಂತರ ನಿಮಗೆ ಅನಿಸ್ಬೋದು, ನಮ್ಮ ಅಖಂಡ ಭಾರತದ ಸಂವಿಧಾನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಅಂಗೀಕರಿಸಿದ ಅಂದ ಮೇಲೆ ಆ ದಿನವೇ ಗಣರಾಜ್ಯ ದಿನವಾಗಿ ಆಚರಿಸಬಹುದಾಗಿತ್ತಲ್ಲ, ಯಾಕೆ ಹತ್ತೊಂಬತ್ತು ನೂರ ಐವತ್ತು ಅದು ಜನವರಿ ಇಪ್ಪತ್ತಾರಕ್ಕೆ ಏಕೆ ಜಾರಿಗೆ ತಂದರು? ಹೌದು ಸ್ನೇಹಿತರೆ, ನಿಮ್ಮ ಊಹೆ ನಿಜ ಆಗಿದೆ. ಆದರೆ ಆ ಮಹತ್ವದ ನಿರ್ಧಾರಕ್ಕೆ ಒಂದು ಅದ್ಭುತವಾದ ಇತಿಹಾಸವೂ ಸಹ ಇದೆ. ಪ್ರಿಯ ವೀಕ್ಷಕರೇ, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ತಿಂಗಳಲ್ಲಿ ಇಂದಿನ ಪಾಕಿಸ್ತಾನದ ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಈ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಜವಾಹರ್ಲಾಲ್ ನೆಹರು ಅವರು ವಹಿಸಿರುತ್ತಾರೆ. ಸ್ನೇಹಿತರೆ, ಈ ಅಧಿವೇಶನದಲ್ಲಿ ಒಂದು ಮಹತ್ವವಾದ ನಿರ್ಧಾರವನ್ನು ಕೈಗೊಂಡಿರುತ್ತಾರೆ. ಆ ನಿರ್ಧಾರವನ್ನು ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಇಂದಿನ ಪಾಕಿಸ್ತಾನದ ರಾವಿ ನದಿಯ ದಂಡೆಯ ಮೇಲೆ ಮೊದಲೇ ನಿರ್ಧರಿಸಿದಂತೆ ಜವಾಹರ್ಲಾಲ್ ನೆಹರು ಅವರ ನೇತೃತ್ವದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸುವುದರ ಮೂಲಕ ಪೂರ್ಣ ಸ್ವರಾಜ್ಯ ಘೋಷಣೆಯನ್ನು ಮಾಡಿರುತ್ತಾರೆ. ಈ ಪೂರ್ಣ ಸ್ವರಾಜ್ಯದ ಸವಿನೆನಪಿಗಾಗಿಯೇ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರವರೆಗೆ ಕಾಯ್ದು ನಮ್ಮ ಭಾರತ ದೇಶದ ಸಂವಿಧಾನವನ್ನು ಜಾರಿಗೆ ತಂದು ಗಣರಾಜ್ಯವಾಗಿ ಆಚರಿಸಲಾಗುತ್ತೆ. ಪೂರ್ಣ ಸ್ವರಾಜ್ಯದ ವಿಶೇಷದ ಜ್ಞಾಪಕವಾಗಿ ಜನವರಿ ಇಪ್ಪತ್ತಾರನೇ ದಿನವನ್ನು ನಾವು ಇಂದಿಗೂ ಸಹ ಗಣರಾಜ್ಯ ದಿನವಾಗಿ ಆಚರಿಸ್ತಾ ಬಂದಿದ್ದೇವೆ. ಸ್ನೇಹಿತರೆ, ನಮ್ಮ ಭಾರತ ಸಂವಿಧಾನವು ಹನ್ನೊಂದು ಅಧಿವೇಶನಗಳಲ್ಲಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲದವರೆಗೆ ಸಂವಿಧಾನ ರಚನೆ ಆಗಲು ಕಾಲಾವಕಾಶ ತೆಗೆದುಕೊಂಡಿದೆ. ಭಾರತ ಸಂವಿಧಾನ ಜಾರಿಗೆ ಬಂದ ಸಂದರ್ಭದಲ್ಲಿ ಒಟ್ಟು ವಿಧಿಗಳ ಸಂಖ್ಯೆ ಮುನ್ನೂರ ತೊಂಬತ್ತೈದು, ಎಂಟು ಅಧಿಸೂಚನೆಗಳನ್ನು ಹೊಂದಿದ್ದವು ಮತ್ತು ಇಪ್ಪತ್ತೆರಡು ಭಾಗಗಳಿಂದ ನಮ್ಮ ಸಂವಿಧಾನ ಕೂಡಿತ್ತು.
ನಮ್ಮ ಭಾರತ ದೇಶದ ಪ್ರಪ್ರಥಮ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕಕ್ಕೆ ಪ್ರಪ್ರಥಮವಾಗಿ ರಾಷ್ಟ್ರಪತಿ ಅಧಿಕಾರವನ್ನು ಸ್ವೀಕರಿಸಿದ ಎರಡು ದಿನದ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅಖಂಡ ಸಂವಿಧಾನವನ್ನು ರಾಷ್ಟ್ರಪತಿಗಳಿಗೆ ಒಪ್ಪಿಸುತ್ತಾರೆ. ವೀಕ್ಷಕರೇ, ನೂರ ನಾಲ್ಕು ತಿದ್ದುಪಡಿಗಳನ್ನು ಕಂಡ ನಮ್ಮ ಭಾರತ ಸಂವಿಧಾನ ಪ್ರಸ್ತುತವಾಗಿ ನಾನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ವಿಧಿಗಳಿಂದ ಕೂಡಿ ಹನ್ನೆರಡು ಅಧಿಸೂಚನೆಗಳನ್ನು ಹೊಂದಿ ಇಪ್ಪತ್ತೈದು ಭಾಗಗಳಿಂದ ಕೂಡಿಕೊಂಡು ಈಗ ಪ್ರಸ್ತುತವಾಗಿ ನಮ್ಮ ಮುಂದೆ ಇದೆ. ಸರ್ವ ಜನಾಂಗಗಳಿಗೂ ಸಮಾನತೆ ಒದಗಿಸುವ ಸಂವಿಧಾನವೆಂದರೆ ಅದು ನಮ್ಮ ಭಾರತದ ಸಂವಿಧಾನ ಅಂತ ಹೇಳುತ್ತಾ ನನ್ನೆಲ್ಲ ಮಿತ್ರರಿಗೆ ಗಣರಾಜ್ಯ ದಿನದ ಶುಭಾಶಯಗಳನ್ನು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯ ಕುರಿತು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.